ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ತಲೆನೋವಿಗೆ ಒಂದು ಅದ್ಭುತ ಪರಿಹಾರ ಹೇಳ್ತಾ ಇದ್ದೀನಿ. ತಲೆನೋವು ಹೇಗೆ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಕಾಯಿಲೆ ಬರೋದೇ ನಮಗೆ ಉಸಿರಾಟದ, ಅಂದರೆ ಉಸಿರಾಡೋದು ನಾವು ಕರೆಕ್ಟ್ ಇಲ್ಲ ಅಂತ ಹೇಳ್ತಾರೆ. ನೀವು ಕೇಳ್ಬೋದು, ಉಸಿರಾಡದೆ ನಾವೇನು ಬದುಕೋದಿಲ್ಲ ಅಂತ. ಹಾಗಲ್ಲ, ಯಾಕಂದರೆ ನಾವು ಹಿಂದೆ ಎಲ್ಲ ಡಾಕ್ಟ್ರುಗಳೆಲ್ಲ ಟೆಸ್ಟ್ ಮಾಡುವಾಗ ಏನು ಮಾಡ್ತಾಯಿದ್ರು ಅಂದರೆ, ನಮಗೆ ಸ್ಟೆಥೋಸ್ಕೋಪ್ ಇಟ್ಟು ಉಸಿರಾಡೋದಕ್ಕೆ ಹೇಳ್ತಾಯಿದ್ರು, ಉಸಿರು ಬಿಡೋದಕ್ಕೆ ಹೇಳ್ತಾಯಿದ್ರು. ಅಂದರೆ ನಾವು ಉಸಿರಾಡುವಾಗ, ಅಂದರೆ ಉಸಿರು ತಗೊಳ್ಳುವಾಗ ಹೊಟ್ಟೆ ಮುಂದಕ್ಕೆ ಬರಬೇಕಂತೆ, ಉಸಿರು ಬಿಡುವಾಗ ಹೊಟ್ಟೆ ಒಳಗೆ ಹೋಗಬೇಕು. ಹಾಗಿದ್ರೆ ನಮ್ಮದು ಉಸಿರಾಟ ಕರೆಕ್ಟಾಗಿದೆ ಅಂತ ಅರ್ಥ. ಅದು ಡಾಕ್ಟ್ರುಗಳೆಲ್ಲ ಅದನ್ನೆಲ್ಲ ನೋಡಿ, ಆಮೇಲೆ ನಾಲಿಗೆ, ಕಣ್ಣು, ಬಾಯನ್ನೆಲ್ಲ ನೋಡಿಬಿಟ್ಟು ನಮಗೆ ಕಾಯಿಲೆಯನ್ನು ಹೇಳ್ತಾಯಿದ್ರು. ಆದರೆ ಈಗಿನ ಡಾಕ್ಟ್ರುಗಳು ಒಂದು ರಿಪೋರ್ಟ್ ತರೋದಕ್ಕೆ ಹೇಳ್ತಾರೆ, ಅದು ಬಿಡಿ, ಆ ವಿಷಯ ಬಿಡಿ. ಆದರೆ ನಾನು ಇವಾಗ ತಲೆನೋವಿನ ಬಗ್ಗೆ ಹೇಳ್ತಾ ಇದ್ದೇನೆ. ತಲೆನೋವು ಯಾಕೆ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೋಬೇಕು ಮೊದಲು. ನಾನು ಡಾಕ್ಟ್ರಲ್ಲ, ಆದರೆ ಅದರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿದ್ದೇನೆ, ಅದರಿಂದ ನಾನು ಹೇಳ್ತಾ ಇದ್ದೇನೆ. ಇದು ಹೇಗೆ ಬರುತ್ತೆ ಅಂದರೆ, ನಮಗೆ ಆಕ್ಸಿಜನ್ ಕೊರತೆ ಆದಾಗ, ನಮ್ಮ ದೇಹಕ್ಕೆ ಆಕ್ಸಿಜನ್ ಸಪ್ಲೈ ಸ್ವಲ್ಪ ಕಡಿಮೆ ಆದಾಗ ನಮಗೆ ತಲೆನೋವು ಬರುತ್ತೆ. ಅಂದರೆ ಆಕ್ಸಿಜನ್ ಸಪ್ಲೈ ಮಾಡೋದಕ್ಕೆ ಎರಡು ಕೊಳವೆ ಇದೆ. ಅಂದರೆ ನಮ್ಮದು ಶ್ವಾಸಕೋಶದಲ್ಲಿ ಎರಡು ನಾಳ ಪೈಪ್ ಅಂತ ಹೇಳ್ಬೋದು, ನಮ್ಮದು ಕೂಡ ಒಂಥರ ಮೆಷಿನ್ ಥರನೇ ಅಂತ ಹೇಳ್ಬೋದು. ಅದರಿಂದ ನಾನು ಎರಡು ಪೈಪ್ ಇದೆ, ಆ ಒಂದು ಪೈ ಎರಡು ಪೈಪ್ ನೋಡಿ ಈ ಥರ ಇಲ್ಲಿ ಹೋಗುತ್ತಲ್ಲ, ನಿಮಗೆ ಗೊತ್ತಿರ್ಬೋದು. ಅದರಲ್ಲಿ ಒಂದು ಪೈಪ್ ಬಂದಾದರೆ ನಮಗೆ ತಲೆನೋವು ಖಂಡಿತ ಬರುತ್ತೆ. ನಾನು ಎಷ್ಟೋ ಸಲ ನೋಡಿದ್ದೇನೆ. ಅಂದರೆ ನನಗೆ ಒಂದು ಎರಡು ಮೂರು ವರ್ಷದಿಂದ ಜಾಸ್ತಿ ತಲೆನೋವು, ಅಂದರೆ ವಾರಕ್ಕೆ ಒಂದು ಎರಡು ಮೂರು ಸಲ ತಲೆನೋವು ಬರ್ತಾನೆ ಇರ್ತಾಯಿತ್ತು. ಆವಾಗ ನಾನು ಟ್ಯಾಬ್ಲೆಟ್ ತಗೋತಾ ಇದ್ದೆ. ಆದರೆ ಟ್ಯಾಬ್ಲೆಟ್ ನೋಡಿ ತಗೊಳ್ಳೋದು ತುಂಬ ಅದು ಒಳ್ಳೆಯದಲ್ಲ ಅಂತ ಅಂದಮೇಲೆ ನಾನು ಅದನ್ನು ಬಿಟ್ಬಿಟ್ಟೆ. ಅದು ಇದನ್ನು ನಾನು ಟ್ರೈ ಮಾಡಿದೆ. ಇದು ಏನಂತ ನಾನು ಇವಾಗ ಹೇಳ್ತೇನೆ ನೋಡಿ. ನಾವು ನಮಗೆ ತಲೆನೋವು ಬಂದ ತಕ್ಷಣ ಅದನ್ನು ಟೆಸ್ಟ್ ಮಾಡಬೇಕಂದ್ರೆ, ಒಂದು ಮೂಗನ್ನು ಹೀಗೆ ಬಂದ್ ಮಾಡಿ ಅಂತ ಉಸಿರು ತಗೋಬೇಕು. ಆಮೇಲೆ ಇನ್ನೊಂದು ಮೂಗನ್ನು ಹಾಗೆ ಮಾಡಬೇಕು. ಆವಾಗ ನಮಗೆ ಏನಾಗ ಗೊತ್ತಾಗುತ್ತೆ ಅಂದರೆ, ಒಂದು ಮೂಗು ಖಂಡಿತ ಅದರಲ್ಲಿ ಆಕ್ಸಿಜನ್ ಹೋಗೋದಿಲ್ಲ, ಸ್ವಲ್ಪ ನಮಗೆ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಅದು ತಲೆನೋವು ಬರುತ್ತೆ ಅಂತ ಹೇಳ್ಬೋದು. ಅದರಿಂದ ಆವಾಗ ನಾವು ಏನು ಮಾಡಬೇಕಂದ್ರೆ, ಒಂದು ಮೂಗನ್ನು ಹೀಗೆ ಮಾಡಬೇಕು, ಉಸಿರಾಡಬೇಕು. ಆಮೇಲೆ ಇನ್ನೊಂದು ಮೂಗನ್ನು ಹಾಗೆ ಮಾಡಿ ಉಸಿರಾಟ ಮಾಡ್ತಾ ಇರಬೇಕು. ನಮಗೆ ಸರಾಗವಾಗಿ ಉಸಿರಾಟ ಆದರೆ ಖಂಡಿತವಾಗಿ ನಮ್ಮದು ತಲೆನೋವು ಹೋಗುತ್ತೆ. ನೀವು ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ. ನಾನು ಎಷ್ಟು ಸಲ ಇದನ್ನು ಮಾಡಿದ್ದೇನೆ. ಇದು ನಾನು ಸ್ವಲ್ಪ ತಲೆನೋವು ಬಂದ ತಕ್ಷಣ ನಾನು ಮಾಡೋದೇ ಮೂಗನ್ನು ಹೀಗೆ ಮಾಡ್ಕೊಂಡು, ನನ್ನ ಮನೆಯಲ್ಲೆಲ್ಲ ಹೇಳ್ತಾರೆ ಏನು ತಲೆನೋವು ಅಂತ ಕೇಳ್ತಾರೆ. ಅದರಿಂದ ನೀವು ಕೂಡ ಟ್ರೈ ಮಾಡಿ. ನಾನು ಎಲ್ರಿಗೂ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಹೋಮ್ ರೆಮಿಡಿ ಎಲ್ಲ ಹೇಳ್ತಾರೆ, ಆದರೆ ಅದು ಎಲ್ಲ ಸರಿಯಾಗುತ್ತಂತ ನನಗೆ ಗೊತ್ತಿಲ್ಲ. ಆದರೆ ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ನೀವು ಬೇಕಾದರೆ ನೋಡಿ, ಯಾರಾದರೂ ತಲೆನೋವು, ಈಗ ತಲೆನೋವು ಏನಾದರೂ ಬಂದರೆ ನೀವು ಟ್ರೈ ಮಾಡಿ ನೋಡಿ. ಬೇಕಾದರೆ ಮೂಗನ್ನು ಹೀಗೆ ಬಂದ್ ಮಾಡಿ, ಅದು ಯಾವುದು ಯಾವ ಮೂಗಲ್ಲಿ ನಿಮಗೆ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ, ಆವಾಗ ಖಂಡಿತ ನಿಮಗೆ ತಲೆನೋವು ಬಂದೇ ಬರುತ್ತೆ. ಅದಕ್ಕೆ ಅದ್ರ ಅದಕ್ಕೋಸ್ಕರ ಹಾಗೆ ಮಾಡಬೇಕು. ಒಂದು ಮೂಗನ್ನು ಕಟ್ಟಿ ಹೀಗೆ ಉಸಿರಾಡಬೇಕು, ಆಮೇಲೆ ಇನ್ನೊಂದು ಮೂಗನ್ನು ಈ ಥರ ಈ ಥರ ಮಾಡಿ ಖಂಡಿತ ನಿಮ್ಮದು ತಲೆನೋವು ಹೋಗೇ ಹೋಗುತ್ತೆ. ಆಮೇಲೆ ಬೇರೆ ಯಾವುದಾದ್ರೂ ಕಾಯಿಲೆಯಿಂದ, ಯಾಕಂದರೆ ಕೆಲವೊಮ್ಮೆ ಬಿ ಪಿ ಇದ್ದರೆ, ಇಲ್ಲ ಬೇರೆ ಯಾವುದಾದ್ರೂ ದೊಡ್ಡದು ದೊಡ್ಡ ಮಟ್ಟದ ಕಾಯಿಲೆ ಏನಾದರೂ ಇದ್ದರೆ ಆವಾಗ ಅದು ಆಗೋದು ಆಗುತ್ತೆ ಅಂತ ನಮಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನೀವು ಅದನ್ನು ನೋಡ್ಕೊಳ್ಳಿ, ಯಾವಾಗ ಗೊತ್ತಾಗುತ್ತೆ ನಮಗೆ. ಅಂದರೆ ನಾವು ಸ್ವಲ್ಪ ತಲೆನೋವಾದ ತಕ್ಷಣ ನಾವು ಹೀಗೆ ಉಸಿರಾಟ ಮಾ ಉಸಿರಾಟ ಮಾಡಿ, ಅಂದರೆ ಉಸಿರು ತಗೊಳ್ಳಿ, ಉಸಿರು ಉಸಿರು ತಗೊಳ್ಳೋದು ಬಿಡೋದು ತಗೊಳ್ಳೋದು ಬಿಡೋದು ಮಾಡಿದರೆ ಹಾಗೆ ಸರಾಗಾಗಿ ಉಸಿರಾಟ ಆದರೆ ನಿಮಗೆ ತಲೆನೋವು ಹೋಗುತ್ತೆ. ಇಲ್ಲ ಮತ್ತೆ ಕೂಡ ಉಂಟಂದ್ರೆ ನೀವು ಅದನ್ನು ಸ್ವಲ್ಪ ಟೆಸ್ಟ್ ಮಾಡೋದು ಒಳ್ಳೆಯದು. ಇದು ಮಾಮೂಲು ತಲೆನೋವಿಗೆ ಖಂಡಿತ. ಅಂದರೆ ನಮಗೆ ಬಿಸಿಲಲ್ಲಿ ಹೋದಾಗ, ಇಲ್ಲ ಕೆಲವೊಮ್ಮೆ ಹೆಚ್ಚಾಗಿ ಏನಾದರೂ ಒಂದು ಟೆನ್ಷನ್ ಮಾಡಿದಾಗ ತಲೆನೋವು ಬರೋದು ಸಹಜ. ತಲೆನೋವು ಇರೋರಿಗೆ ತಲೆನೋವು ಖಂಡಿತ ಬಂದೇ ಬರುತ್ತೆ. ಇದನ್ನು ಟ್ರೈ ಮಾಡಿ, ಇದು ತುಂಬಾ ಒಳ್ಳೆಯ ರೆಮಿಡಿ ಅಂತ ಹೇಳ್ಬೋದು. ಬಾಯ್.